ಆ ದಾರಿನಲ್ಲೂ ಯೋಚನೆ ಮಾಡಿ ನೋಡಿದ್ವಿ ಭೂಮಿ, ಆದ್ರೆ ಉತ್ತರ ಸಿಗ್ಲಿಲ್ಲ. ಅಪರಾಧಿಗಳಿಗೆ ಕಾನೂನು ಅನ್ನೋ ಭಯಕ್ಕಿಂತ ಶ್ರವಣ್ ಅನ್ನೋ ಹೆಸರು ಕಂಡ್ರೆ ಭಯ ಇತ್ತು. ಅವ್ರೀ ಕೆಲಸ ಮಾಡಿರೋದಕ್ಕೆ ಸಾಧ್ಯ ಇಲ್ಲ ಅನ್ನೋದು ಬೇರೆ ಮೂಲಗಳಿಂದ ನಮಗ್ ಗೊತ್ತಾಯ್ತು.
ಆದ್ರೂ ಅವ್ರು ಪೊಲೀಸ್ ಅಲ್ವಾ, ಅವ್ರು ಬಾಯ್ ಬಿಡ್ಸೋ ರೀತಿಯಲ್ಲಿ ಕೇಳ್ಬೇಕಾಗಿತ್ತು.
ಇಲ್ಲಮ್ಮ, ದೇವಯಾನಿ ಗಂಡ ಇದನಲ್ಲ ರಮಣ್ ಅಂತ, ಅವ್ನ್ ನೇಣು ಹಾಕೊಳ್ಳೋದಿಕ್ಕೆ ನನ್ ಮೈಮೇಲಿರೋ ಕಾಕಿನೇ ಕಾರಣ ಅನ್ಕೊಂಡು ಅದೇ ಬೇಜಾರಲ್ಲಿ ಶ್ರವಣ್ಣ ಅವನ್ ಕೆಲ್ಸಕ್ಕೆ ರಾಜೀನಾಮೆ ಕೊಟ್ಬಿಟ್ಟ.
ಸಂಗೀತ, ಇದನ್ನೆಲ್ಲ ಈ ಮನೆಗೆ ಸಂಬಂಧ ಇಲ್ಲದೆ ಇರೋಳ್ ಮುಂದೆ ಯಾಕೆ ಹೇಳ್ಕೊತಾ ಇದೀಯಾ?
ಸಂಬಂಧ ಯಾಕಿಲ್ಲ ಅಜ್ಜಿ? ನನ್ನ ಹೆಂಡತಿ ಅನ್ನೋ ಸಂಬಂಧಕ್ಕಿಂತ ದೊಡ್ಡ ಸಂಬಂಧ ಬೇಕಾ? ಇವಳು ಹೊರಗಡೆಯಿಂದ ಬಂದವಳು ಆಗಿರ್ಬೋದು, ಆದ್ರೆ ಈಗ ಈ ಮನೆ ಮಗಳು. ನನ್ನಷ್ಟೇ ಅಧಿಕಾರ ಭೂಮಿ ಕೂಡ ಇದೆ.
ಏ ಅಜಿತ್, ಯಾಕೋ ಕೋಪ ಮಾಡ್ಕೋತಾ ಇದ್ಯಾ? ನೀನ್ ಸುಮ್ನೆ ಇರು.
ಕೋಪ ಮಾಡ್ಕೊಳ್ದೆ ಏನೇ ಮಾಡ್ತಾನೆ? ಮುತ್ತು ಕೊಡೋಳ್ ಬಂದಾಗ ತುತ್ತು ಕೊಟ್ಟೋಳ್ ಮಾಡಿ ಸೇವೆ ನೆನ್ಪಾಗ್ಬೇಕಲ್ವಾ? ಸರಿ ಬಾ ನೀನು, ಕೆಲ್ಸ ಇದೆ.
ಸಾಹೇಬ್ರೆ, ನೀವ್ ತುಂಬಾ ಕೋಪ ಮಾಡ್ಕೊಂಡ್ ಮಾತಾಡ್ತೀರಾ, ಪಾಪ ಅವ್ರ ಹಿರಿಯರು.
ಗೊತ್ತು, ಸಮಾಧಾನವಾಗಿ ಹೇಳೋ ಪ್ರಯತ್ನ ತುಂಬಾ ಸಲ ಮಾಡಿದ್ದೀನಿ, ಆದ್ರೆ ಆ ಕೇಳಲ್ಲ.
ಹೋಗ್ಲಿ ಬಿಟ್ಬಿಡಿ ಸಾಹೇಬ್ರೆ, ನೀವೇ ಸುಮ್ನೆ ಆಗ್ಬೋದಲ್ವಾ?
ಇನ್ನು ಹನ್ನೊಂದು ತಿಂಗಳಾದ್ಮೇಲೆ ಸುಮ್ಮನೆ ಆಗ್ತೀನಿ. ಆದ್ರೆ ನೀನ್ ಇಲ್ಲಿರೋವರೆಗೂ ನಿನ್ನ ಜವಾಬ್ದಾರಿ ನಂದೇ ತಾನೆ. ಇನ್ನೊಂದು ಮಾತು, ಅಜ್ಜಿ ಮುಂದೆ ನಾನು ನಿನ್ನ ಸಮರ್ಥನೆ ಮಾಡ್ಕೊಂಡಿರ್ಬೋದು, ಆದ್ರೆ ಅಜ್ಜಿ ಹೇಳಿದ ಮಾತನ್ನೇ ನಾನು ನಿನಗೆ ಹೇಳ್ತಾ ಇದ್ದೀನಿ. ಇದು ನಿನಗೆ ಸಂಬಂಧ ಇಲ್ಲದೆ ಇರೋ ವಿಚಾರ. ನಮ್ ಶಾರದಾ ಅತ್ತೆನ ಮನಸ್ವಿನಿಂದ ಹೇಗೆ ಹುಡುಕ್ಬೇಕು ಅನ್ನೋದು ನನಗೆ ಚೆನ್ನಾಗಿ ಗೊತ್ತು. ನೀನ್ ಇದರಲ್ಲಿ ತಲೆ ಹಾಕ್ಬೇಡ.
ನನ್ ತಲೆ ಆಗ್ತಿಲ್ಲ ಸಾಹೇಬ್ರೆ, ನನ್ನಿಂದ ಏನಾದ್ರೂ ಸಹಾಯ ಆಗ್ಬೋದೇನೋ ಅಂತ ಈ ರೀತಿ ಹೇಳ್ದೆ ಅಷ್ಟೆ. ಯಾಕಂದ್ರೆ ಕೆಲವೊಂದ್ಸರಿ ಬೇಕಾದ ವಸ್ತುಗಳು ಕಣ್ಮುಂದೆ ಇದ್ರೂ ಗುರ್ತಿಡಿಯಕ್ಕಾಗಲ್ವಂತೆ.
ನಾನು ಅಷ್ಟು ದಡ್ಡ ಅಲ್ಲ. Thanks for your concern. Good night.
ಅಳಿಸಿದೆ ಹುಸಿಯಾಗಿದೆ, ಪ್ರೀತಿಯು ಬಲಿಯಾಗಿದೆ, ಅಳುವಿಗೂ ಅಳು ಬರುತ್ತಿದೆ, ನಂಬಿಕೆ ಅಸುನೀಗಿದೆ, ಮರೆತರು.
ಮರೆಯಾಗದು ಮನಸ್ಸಿನ ಮಾತಂಥದು, ಪ್ರೀತಿಯ ಎರಡಕ್ಷರ ಮೂರು ದಿಕ್ಕಲಿ ನಿಲ್ಲದು. ನಿನ್ನ ಜೊತೆ ನನ್ನ ಕತೆ.